Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಹಿಂದಿನ ವ್ಲಾಗಿನ ಕಂಟಿನ್ಯೂಷನ್ ವ್ಲಾಗು. ಸೊ ಕ್ಲೀನಿಂಗ್ ಎಲ್ಲ ಮುಗಿಸಿ ಮಧ್ಯಾಹ್ನ ಸ್ನಾನ ಎಲ್ಲ ಮಾಡಿಕೊಂಡು ಮಕ್ಕಳಿಗೆ ಊಟ ಮಾಡಿಸಿ ಅವ್ರನ್ನೂ ಮಲಗಿಸಿ ನಾನು ಗಂದಿಗೆ ಅಂಗಡಿಗೆ ಬಂದಿದ್ದು. ಸೊ ಸಾಯಂಕಾಲ ಆದರೆ ಸಿಕ್ಕಾಪಟ್ಟೆ ರಶ್ ಇರುತ್ತೆ ಹಬ್ಬದ ಹಿಂದಿನ ದಿನ. ಸೊ ಮಧ್ಯಾಹ್ನ ಅಂದರೆ ಸ್ವಲ್ಪ ರಶ್ ಕಮ್ಮಿ ಇರುತ್ತೆ. ಸೊ ಶಾಪಿಂಗ್ ಮಾಡಿಕೊಂಡು ಹೋಗೋಣ, ಯಾಕೆಂದರೆ ಮಕ್ಕಳು ಮಲ್ಕೊಂಡಾಗಲೇ ನಾನೆಲ್ಲ ಶಾಪಿಂಗು ಮಾಡ್ಕೋಬೇಕಿತ್ತು. ಅವರೆದ್ರೆ ನಿಜವಾಗ್ಲೂ ನಾವು ಬರ್ತೀವಿ ಅಂತ ಹಠ ಮಾಡ್ತಾರೆ ಅವರೂ. ಸೊ ಎಲ್ಲ ಪ್ರತಿಯೊಂದು ಸಾಮಾನು ನಾನೇ ತೊಗೊಂಬರ್ಬೇಕಿತ್ತು, ಯಾಕೆಂದರೆ ನನ್ನ ಹಸ್ಬೆಂಡು ಆಫೀಸಿಂದ ಡೆಲ್ಲಿಗೆ ಹೋಗಿದ್ದರು. ಅವರಿದ್ದಿದ್ರೆ ಸ್ವಲ್ಪ ಹೆಲ್ಪ್ ಮಾಡೋರು, ಬಟ್ ಪ್ರತಿಯೊಂದು ನಾನೇ ಮಾಡಬೇಕಿತ್ತು ಈ ಸಲ. ಸೊ ಅಂಗಡಿಗೆ ಹೋಗಿದ್ದೆ, ಗಂದಿಗೆ ಅಂಗಡೀಲಿ ಮರಗಳು ಅಷ್ಟೇ ಮೂರ್ನಾಲ್ಕು ವೆರೈಟಿ ಇತ್ತು. ಸೊ ನಾನು ಮೀಡಿಯಮ್ ಸೈಜಿಂದು ಮರನ ತಗೊಂಡೆ. ಅಲ್ಲಿ ಪುಟಾಣಿ ಮರಗಳು ಇತ್ತು, ತುಂಬಾ ಇಷ್ಟ ಆಯಿತು. ಸೊ ಅಲ್ಲಿ ಏನೇನು ಬೇಕು ಎಲ್ಲ ತಗೊಂಡು ಹಣ್ಣು ಅಂಗಡಿಗೆ ಹೋಗಿ ಹಣ್ಣೆಲ್ಲ ಪರ್ಚೇಸ್ ಮಾಡಿ ಗೌರಿಗೆ ಮತ್ತು ಗಣೇಶ ಹಬ್ಬಕ್ಕೆ ಎರಡಕ್ಕೂ. ರೇಟ್ ಅಂತೂ ಸಿಕ್ಕಾಪಟ್ಟೆ ಕಾಸ್ಟ್ಲಿ, ಹೂವಿಂದು ಹಣ್ಣಿಂದು. ಸೊ ಹಬ್ಬಕ್ಕೆ ಏನೇನು ಸಾಮಾನು ಬೇಕೋ ಎಲ್ಲನೂ ನಮ್ಮ ಮನೇಲಿ ಒಂದು ರೂಮು ಖಾಲಿ ಇದೆ. ಸೊ ಎಲ್ಲನೂ ಅಲ್ಲಿ ಜೋಡಿಸಿದ್ದೆ. ಸೊ ನಾನು ಕೂತ್ಕೊಂಡ್ರೆ ಎಲ್ಲ ಐಟಮ್ಸು ನನ್ನ ಅಕ್ಕಪಕ್ಕ ಸಿಗಬೇಕು. ಸೊ ಎಲ್ಲನೂ ಅಲ್ಲಿ ಜೋಡಿಸ್ಕೊಂಡಿದ್ದೆ. ಪದೇ ಪದೇ ಎದ್ದೇಳೋದು ಕೂತ್ಕೊಳ್ಳೋದು ಅಂದರೆ ನಮಗೂ ಸತ ಸ್ಟ್ರೈನ್ ಆಗುತ್ತೆ. ಸೊ ಬೆಳ್ಳಿ ಸಾಮಾನೆಲ್ಲ ಮಧ್ಯಾಹ್ನನೇ ತೊಳೆದು ಒರೆಸಿ ಇಟ್ಟಿದ್ವಿ ನಾನು ನಮ್ಮತ್ತೆ. ಸೊ ಇವಾಗ ಹಸಿ ನೂಲು, ಗೌರಿ ಎಳೆ ಮತ್ತು ಗಣೇಶಂಗೆ ಇಪ್ಪತ್ತೊಂದು ಎಳೆ ಅದನ್ನೆಲ್ಲ ರೆಡಿ ಮಾಡ್ತಾಯಿದ್ದೆ.
ಅಲ್ಲಿ ಬಂದ್ರೆ ಕಾಣಲ್ಲ, ಹಿಂಗೆ ಮುಂದೆ ಬಾ, ಮುಂದೆ ಬಾ. ಹಾ, ನೀನ
ಬಳೆ ಬೇರೆ ಅಷ್ಟೇ ಬಳೆ ತಂದ್ರದು.
ಆ ಚಿಂಟುದು. ಹಾ,
ಬಳೆನ ಅಷ್ಟೇ.
ಇಲ್ಲ ತಂದಿದ್ದೀನಿ, ಇಲ್ಲ ತಂದಿದ್ದೀನಿ.
ಮಕ್ಕಿಡಕ್ಕೆ ಆಮೇಲೆ
ಎರಡೆರಡು ಇಡೋಣ ಅಂತ ಅಂದ್ಬಿಟ್ಟು.
ಮೂರ ಮುಂದಕ್ಕಿಡಕ್ಕೆ.
ಏನ್ ಮುಂದಕ್ಕೆ?
ಗೌರಿ ಮುಂದಕ್ಕೆ ಮೂರು ಎಡೆ.
ಅಲ್ಲ, ಚ ಎರಡು ಚಿಪ್ ಎಕ್ಸ್ಟ್ರಾ ತಂದಿದ್ದು, ಇದು ಇದಕ್ಕೆ ತಂದಿದ್ದೀನಿ. ಹಣ್ಣು ಇಡ್ತೀವಲ್ಲ ನಾವು.
ಏ ಕಿಕ್ಕಿತಿ.
ಮುಂದಕ್ಕೆ ಬಾ, ಇಬ್ರು ಮುಂದಕ್ಕೆ ಬರ್ರಿ. ಹಾ, ಓಕೆನಾ?
ಕಾತೈತಿ ಚಿಲುಕತ್ತಲ್ಲ.
ಹಾ, ಇಬ್ರು ಕಾಣಿಸ್ತಾ ಇದ್ದೀರ. ಇಲ್ಲಿ ಬಾ, ಹಿಂಗೆ ಬಾ, ಇಲ್ಲಿ ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ ಸಿರಿ. ಅವಾಗ ಕ್ಲೀನಾಗಿ ಕಾಣಿಸ್ತೀರ ಇಬ್ರು. ಹಾ ನೋಡ, ಇಬ್ರು ಕಾಣಿಸ್ತೀರ. ಓಕೆನಾ? ಸುಮ್ಮನೆ ಕುತ್ಕೊಂಡು ನೋಡ್ಬೇಕು, ಮಮ್ಮ ಏನ್ ಮಾಡ್ತಾಳೆ ನೋಡ್ಬೇಕು.
ಕಂಕು.
ಹ್ಮ್
ನನ್ನ ಮಕ್ಕಳಿಗೆ ಕ್ಯಾಮ್ರಾ ಓಪನ್ ಮಾಡಿದರೆ ಸಾಕು, ಮಮ್ಮಿ ವಿಡಿಯೋ ಮಾಡ್ತಾರೆ ಅಂತ ಅವ್ರಿಗೇನೋ ಒಂದು ಖುಷಿ, ನಾವೂ ವಿಡಿಯೋದಲ್ಲಿ ಕಾಣಿಸ್ಕೋಬೇಕು ಅಂತ ಅವ್ರಿಗೆ ಫುಲ್ ಎಕ್ಸೈಟ್ಮೆಂಟು. ಸೊ ಅದಕ್ಕೆ ಅವರೇ ಮಾತಾಡ್ಕೊತಾರೆ ಇಬ್ಬರೇ, ಎಲ್ಲಿ ಕೂತ್ಕೊಂಡ್ರೆ ನಾವು ಸತ ಕಾಣಿಸ್ತೀವಿ ಅಂತ ನೋಡ್ತಾ ಇರ್ತಾರೆ ಕ್ಯಾಮ್ರಾನೇ. ಸೊ ಅದಕ್ಕೆ ನಾನು ಈ ಕಡೆ ಕೂತ್ಕೊಳ್ಳಿ, ಕಾಣಿಸ್ತೀರಾ ಅಂತ ಹೇಳ್ತಾ ಇದ್ದೆ. ಸೊ ಸುಮ್ಮನೆ ಕೂತ್ಕೋಬೇಕು ಅಂತ, ಏನು ಕಿತಾಪತಿ ಕೆಲಸ ಮಾಡಬಾರ್ದು ಅಂತ. ಮಕ್ಕಳು ನಿಮ್ಮ ಮಾತು ಕೇಳ್ತಾರ, ನಿಜವಾಗ್ಲೂ ಮಾತು ಕೇಳಲ್ಲ. ಸೊ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ರು, ಆಮೇಲೆ ಅದನ್ನು ಮುಟ್ಟೋದು ಇದನ್ನು ಮುಟ್ಟೋದು ಎಲ್ಲ ಮಾಡ್ತಾಯಿದ್ರು. ನಮ್ಮ ಅತ್ತೆನೂ ಹೇಳ್ತಾಯಿದ್ರು ಮುಟ್ಟಬಾರ್ದು ದೇವ್ರದ್ದು ಅಂತ. ಸೊ ಅವ್ರು ನಿಜವಾಗ್ಲೂ ಏನು ಮಾತು ಕೇಳ್ತಾ ಇದ್ದಿಲ್ಲ. ಸೊ ನಾನು ಆಚೆ ಕಡೆ ಕಳಿಸ್ತಾ ಇದ್ದೆ, ನೋಡ್ರಿ ಅದು ನೋಡ್ಕೊಂಬರೋಗ್ರಿ ಇದು ನೋಡ್ಕೊಂಬರೋಗ್ರಿ ಅಂತ. ಸ್ವಲ್ಪ ಹೊತ್ತು ಅಲ್ಲಿರೋರು ಮತ್ತೆ ಈ ಕಡೆಗೆ ಬರೋರು, ನಾನು ಏನು ಮಾಡ್ತಾಯಿದ್ದೀನಿ ಅಂತ. ಸೊ ನಮ್ಮ ಮಾವನೂ ಆಟ ಆಡಿಸ್ತಾಯಿದ್ರು, ಅವರು ಸತ ಊರಿಗೆ ಊರಿಂದ ಬಂದಿದ್ದರು, ಆಟ ಆಡಿಸ್ತಾಯಿದ್ರು. ಬಟ್ ಇವರು ಮತ್ತೆ ಈ ಕಡೆಗೆ ವಾಪಸ್ ಬರ್ತಾಯಿದ್ರು. ಸೊ ನಾನು ಈ ಕೆಲಸಗಳನ್ನೆಲ್ಲ ಮಾಡ್ತಾಯಿದ್ದೆ. ನಮ್ಮತ್ತೆ ಒಬ್ಬಟ್ಟು ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಬೇಳೆ ಬೇಯಿಸ್ತಾಯಿದ್ರು, ಬೆಲ್ಲನ ಕೆಚ್ಚಿ ಕಾಯಿ ತುರಿ ಎಲ್ಲ ತುರಿದು ಅದನ್ನೆಲ್ಲ ಅವರು ಮಾಡ್ತಾಯಿದ್ರು. ಬೆಳಗ್ಗೆ ಅಂದರೆ ಲೇಟಾಗೋಗ್ಬಿಡುತ್ತೆ ಒಬ್ಬಟ್ಟೆಲ್ಲ ತಟ್ಟಕ್ಕೆ ಅಂತ ಅಂದ್ಬಿಟ್ಟು.
ಇದು ನಮ್ಮನೆ ಪುಟ್ಟ ಗೌರಿ, ಎಷ್ಟು ಚೆನ್ನಾಗಿದೆ ಅಂದರೆ ನನಗಂತೂ ತುಂಬಾ ಇಷ್ಟ ಇದು. ಸೊ ಇವಾಗ ಒಂದು ಸ್ವಲ್ಪ ಕಾಜಲ್ಲು ಅದೆಲ್ಲ ಹಾಕೋಣ ಅಂತ ಅಂದ್ಬಿಟ್ಟು.
ಸೊ ಈ ಗೌರಿನ ನಮ್ಮಮ್ಮ ನನ್ನ ಮದುವೆ ಆಗಿ ಹೊಸದ್ರಲ್ಲಿ ಮಂಗಳಗೌರಿ ಮತ್ತು ಗೌರಿ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು ಕೊಡಿಸಿರೋದು.
ಸೊ ಇದು ಸಿಗುತ್ತೆ ದೇವರಿಗೆ, ಜಸ್ಟ್ ಇದನ್ನ ಅಂಟ್ಸೋದು ಅಂಟ್ಸೋದು ಸಿಗುತ್ತೆ. ಇವಾಗ ದೇವ್ರಿಗೆ ಅಂಟ್ಸೋದು ಕಿವಿ ಓಲೆ ರೆಡ್ ಕಲರ್ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ಇದನ್ನ ತಗೊಂಡು ಬಂದಿದ್ದೀನಿ.
ಸೊ ಗೌರಿ ಮುಖವಾಡಕ್ಕೂ ಸ್ವಲ್ಪ ಅಲಂಕಾರ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಕಾಜಲು ಮತ್ತು ಅರಿಶಿನ ಕುಂಕುಮ ಎಲ್ಲ ಹಚ್ತಾ ಇದ್ದೆ.
ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ?
ಸೊ ಫೈನಲಿ ನಮ್ಮನೆ ಗೌರಿ ರೆಡಿ ಆಯಿತು. ಸೊ ಓಲೆನ ನಾನು ರೆಡ್ ಹರಳಿಂದು ಇಲ್ಲ ಗ್ರೀನ್ ಹರಳಿಂದೇ ನೋಡ್ತಾ ಇದ್ದೆ, ಬಟ್ ಗ್ರೀನ್ ಹರಳಿಂದ ಸಿಗಲಿಲ್ಲ, ರೆಡ್ ಹರಳಿಂದೇ ಸಿಕ್ತು. ಸೊ ಅದು ಚೆನ್ನಾಗಿ ಕಾಣಿಸುತ್ತೆ ಅಂತ ತೊಗೊಂಡು ಬಂದಿದ್ದೆ. ಸೊ ಫೈನಲಿ ಗೌರಿನ ಅಲಂಕಾರ ಎಲ್ಲ ಆಯಿತು. ಸೊ ತಾಂಬೂಲಕ್ಕೆಲ್ಲ ರೆಡಿ ಮಾಡ್ತಾಯಿದ್ದೆ, ಕಾಯಿ ಕವರು ಕಾಯಿ ಎಲ್ಲ ತೊಗೊಂಡು ಬಂದಿದ್ದೆ. ಸೊ ಅರ್ಶಿನ ಕುಂಕುಮಕ್ಕೆ ಬಂದವ್ರಿಗೆ ಬೇಗನೆ ಕೊಟ್ಬಿಡ್ಬೋದು. ಸೊ ಅವರು ಸತ ಬೇರೆಯವ್ರ ಮನೆಗೆ ಹೋಗಬೇಕಿರುತ್ತೆ ಅರ್ಶಿನ ಕುಂಕುಮಕ್ಕೆ. ಸೊ ಅವ್ರನ್ನ ಕೂರಿಸಿ ನಾವು ಎಲ್ಲ ರೆಡಿ ಮಾಡ್ಕೊಳ್ಳೋದಕ್ಕಿಂತ ಈ ಥರ ರೆಡಿ ಮಾಡಿ ಇಟ್ಕೊಂಡ್ರೆ ಬೇಗನೆ ಕೊಡ್ಬೋದು ಅಂತ. ಸೊ ಅದೆಲ್ಲ ಜೋಡಿಸಾದ್ಮೇಲೆ ಕಳಶಕ್ಕೆ ಬಿಂದಿಗೆ ಮತ್ತು ಚೊಂಬು ಅದನ್ನೆಲ್ಲ ರೆಡಿ ಮಾಡೋಣ ಅಂತ ಮಾಡ್ತಾಯಿದ್ದೆ. ಅದಕ್ಕೂ ಸತ ಅರಿಶಿನ ಕುಂಕುಮ ಎಲ್ಲ ಇಡ್ತಾಯಿದ್ದೆ. ಸೊ ಬಂದವ್ರಿಗೆ ಬಳೆ ಕೊಡಬೇಕು. ಸೊ ಅದಕ್ಕೆ ಎರಡು ಮೂರು ಡಝನ್ ಬಳೆ ಸತ ತೊಗೊಂಡು ಬಂದಿದ್ದೆ. ಗ್ರೀನು ಮತ್ತು ರೆಡ್ ಕಲರ್ದು ಡಿಸೈನ್ ಇರೋದು, ಪ್ಲೇನು ಆ ಥರ ಎಲ್ಲ ಅದನ್ನು ಎಲ್ಲ ದಾರದಲ್ಲಿ ಕಟ್ಟಿ ಜೋಡಿಸ್ತಾ ಇದ್ದೆ. ಮತ್ತು ಐದು ಥರದ ಹಣ್ಣು ಸತ ಎಲ್ಲ ಜೋಡಿಸ್ತಾ ಇದ್ದೆ. ಸೊ ಅದನ್ನೆಲ್ಲ ಜೋಡಿಸಾದ್ಮೇಲೆ ನಮ್ಮತ್ತೆ ಬಾಗ್ಣಕ್ಕೆಲ್ಲ ರೆಡಿ ಮಾಡಿದರು. ಸೊ ನಾನು ತರಕಾರಿ ಹಣ್ಣು ಅದನ್ನೆಲ್ಲ ರೆಡಿ ಮಾಡಿದ್ದೆ. ಬಾಗ್ಣಕ್ಕೆ ಏನೇನು ಬೇಕು ಎಲ್ಲನೂ ಅಲ್ಲೇ ಇಟ್ಟಿದ್ದೆ. ಸೊ ಜಸ್ಟ್ ನಮ್ಮತ್ತೆ ಎಲ್ಲನೂ ಜೋಡಿಸ್ತಾ ಇದ್ದರು. ನಾವು ಬಾಗ್ಣಕ್ಕೆ ಐದು ಥರದ ಹಣ್ಣು, ಐದು ಥರದ ತರಕಾರಿ ಮತ್ತು ಗೌರಿ ಬಾಗ್ಣ ಅಂತ ಎಲ್ಲ ಸಿಗುತ್ತಲ್ಲ ಪ್ಯಾಕೆಟು, ಅದು ತೆಂಗಿನಕಾಯಿ, ಸೌತೆಕಾಯಿ, ಬ್ಲೌಸ್ ಪೀಸು ಎಲ್ಲನೂ ಪ್ರತಿಯೊಂದೂ ಇಡ್ತೀವಿ. ಸೊ ನಾವು ಮಾಡಿರೋದು ಚಿಗಣಿ, ತಂಬಿಟ್ಟು ಮತ್ತು ತಿಂಡಿ ಮಾಡಿರ್ತೀವಲ್ಲ ಕರ್ಜಿಕಾಯಿ, ಚಕ್ಲಿ ಅದನ್ನು ಸತ ಇಡ್ತಾ ಇಡ್ತೀವಿ ಅಕ್ಕಿ ಬೆಲ್ಲ ಜೊತೆಗೆ. ಸೊ ಬಾಗ್ನ ಎಲ್ಲ ತುಂಬಷ್ಟಿಗೆ ಟೈಮ್ ಆಯಿತು. ಹಬ್ಬದ ಕೆಲಸ ಮಾಡ್ತಾಯಿದ್ರೆ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ. ಸೊ ಊಟ ಎಲ್ಲ ಮುಗಿಸ್ಕೊಂಡು ರಾತ್ರಿದು ಮತ್ತೆ ಹಬ್ಬದ ಕೆಲಸನ ಸ್ಟಾರ್ಟ್ ಮಾಡಿದ್ವಿ. ಸೊ ನಮ್ಮತ್ತೆ ರಂಗೋಲಿ ಎಲ್ಲ ಬಿಡಿಸ್ತಾಯಿದ್ರು. ನಮ್ಮತ್ತೆ ತುಂಬ ಚೆನ್ನಾಗಿ ದೊಡ್ಡ ದೊಡ್ಡ ರಂಗೋಲಿ ಎಲ್ಲ ಬಿಡಿಸ್ತಾರೆ. ಬಟ್ ಡೈಲಿ ಅವ್ರಿಗೆ ಬಿಡ್ಸೋಕ್ಕಾಗಲ್ಲ, ಬ್ಯಾಕ್ ಪೇಯ್ನ್ ಇರೋದ್ರಿಂದ. ಸೊ ಹಬ್ಬ ಅಂತ ಅಂದ್ಬಿಟ್ಟು ರಂಗೋಲಿನ ಬಿಡಿಸಿದ್ರು. ಸೊ ಅದ್ರ ಮೇಲ್ಗಡೆ ಟಿಪಾಯ್ನ ಇಟ್ಟು ಅದಕ್ಕೆ ಒಂದು ಬಟ್ಟೆ ಹಾಕಿ ಸೊ ಕಳಶ ಪ್ರತಿಷ್ಠಾಪನೆ ಮಾಡೋಕ್ಕೆ ಅಂತ ಟೇಬಲ್ನ ತಂದಿದ್ದೆ. ಸೊ ಅದನ್ನು ಇಟ್ಟು ಅದಕ್ಕೂ ಸತ ಒಂದು ಪುಟಾಣಿ ರಂಗೋಲಿನ ಬಿಟ್ಟಿದ್ದೆ, ಸ್ಟಾರ್ ಥರ.
ಇದು ಹಿಂಗೆ ಇಡೋದಲ್ವಾ? ಹಿಂಗ
ಮುಂದಕ್ಕೆ ಬರ್ಬೇಕು.
ಇದು ಹಾಕ್ತೀನಿ.
ಹಾಕು.
ಇದನ್ನ ಬಿಡ್ರಿ, ಇದನ್ನ ನೋಡ್ರಿ, ಇದನ್ನ ನೋಡ್ರಿ, ಇದನ್ನ ನೋಡ್ರಿ.
ಊಟ ಒಂದೆರಡು
ಪಂಚ.
ಏನ್ ಹೇಳಿ?
ಸೆರ್ಗಿಗೆ ಒಂದು ಎರಡು ಹಾಕು. ಇಲ್ಲಿ ಗಂಗೆ ಕೂರ್ಸಕ್ಕೆ ಒಂದು ಸೆರ್ಗಿ. ಅದಕ್ಕೂ ಬಾಳೆದೆಲೆ ಇಲ್ಲ, ವೀಳ್ಯದೆಲೆ ನೀನು ಹಾಕೇ ಬರೋದು. ವೀಳ್ಯದೆಲೆ ಇದೆಯಾ?
ಇನ್ನೊಂದು ಇದೆ ಅನ್ಸುತ್ತೆ. ಅಲ್ಲ, ಇಲ್ಲ ಅನ್ಸುತ್ತೆ, ಇದೆ ಅನ್ಸುತ್ತೆ.
ಹ್ಞೂ, ನಾಲ್ಕು.
ನಾಲ್ಕಂತ.
ಸೊ ಪ್ಲೇಟ್ಗೆ ಅಕ್ಕಿ ಹಾಕಿ, ಅಕ್ಕಿ ಮೇಲೆ ಓಮು ಮತ್ತು ಶ್ರೀ ಅಂತ ಬರೆದು ನಮಸ್ಕಾರನ ಮಾಡ್ಕೊತಾ ಇದ್ದೆ. ಸೊ ಕಲಶ ಪ್ರತಿಷ್ಠಾಪನೆ ಬೆಳಗ್ಗೆ ಪೂಜೆ ಮಾಡೋ ಟೈಮ್ ಹತ್ರ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬಿಂದಿಗೆನ ಇಟ್ಟು ಅದಕ್ಕೆ ಸ್ಯಾರಿ ಎಲ್ಲ ಉಡಿಸಿ ಒಡವೆ ಎಲ್ಲ ಹಾಕಿ ಜೋಡಿಸೋಣ ಅಂತ ಅಂದ್ಬಿಟ್ಟು ಎಲ್ಲ ಜೋಡಿಸ್ತಾ ಇದ್ವಿ. ಸೊ ನಾನು ಸಿಲ್ಕ್ ಸ್ಯಾರಿನ ಉಡ್ಸೋಣ ಅಂತ ಅಂದ್ಬಿಟ್ಟು ಉಡಿಸ್ತಾ ಇದ್ವಿ. ಸೊ ದೇವರಿಗೆ ಸ್ಯಾರಿ ಉಡ್ಸೋದಂದರೆ ನನಗೆ ಸ್ವಲ್ಪ ಕಷ್ಟನೇ. ನಾನು ತುಂಬ ಯೂಟ್ಯೂಬ್ ಚಾನಲ್ಸಲ್ಲೆಲ್ಲ ನೋಡ್ತಾ ಇರ್ತೀನಿ ಎಷ್ಟು ಬೇಗ ಮಾಡ್ಬೋದು ಅಂತ, ಬಟ್ ನಾವು ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಸೊ ನಾನು ಎರಡು ಸತಿ ನೆರಿಗೆ ಎಲ್ಲ ಹಾಕಿ ಬಿಚ್ಚಿ ಮತ್ತೆ ಹಾಕಿದ್ದು ಆಯಿತು. ಸೊ ಫೈನಲಿ ಎಲ್ಲನೂ ನಾನು ನಮ್ಮ ಅತ್ತೆ ಸೇರಿಕೊಂಡು ಸ್ಯಾರಿನ ಉಡ್ಸಿದ್ವಿ. ಅದನ್ನು ಇವಾಗ ಬಿಂದಿಗೆಗೆ ಕಟ್ತಾ ಇದ್ವಿ. ನಾನೆಲ್ಲೂ ಪಿನ್ನ ಹಾಕಿಲ್ಲ, ಬಟ್ಟೆ ಒಣಗಾಕ್ತೀವಲ್ಲ ಆ ಕ್ಲಿಪ್ಪಲ್ಲೇ ಎಲ್ಲ ಕಡೆಯೂ ಕ್ಲಿಪ್ ಹಾಕಿದೆ. ಬರೀ ಸೆರಗಿಗೆ ಮಾತ್ರ ಒಂದು ಪಿನ್ನ ಹಾಕಿದ್ದು. ಸೊ ಸೀರೆ ಎಲ್ಲ ಉಡ್ಸಾದ್ಮೇಲೆ ನಮ್ಮತ್ತೆ ಬೇಳೆನ ಬೇಯಿಸಿದ್ರಲ್ಲ, ಸೊ ಅದನ್ನೆಲ್ಲ ರುಬ್ಬಿ ಮಾಡೋಷ್ಟಿಗೆ ಟೈಮು ನೀವೇ ನೋಡ್ಬೋದು ಟ್ವೆಲ್ ಥರ್ಟಿ ಆಗಿತ್ತು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆಯಿತು like, share, comment and subscribe to my channel.